ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. mothersmidia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವಾಗ ಬುರುಡೆ ಗ್ಯಾಂಗ್ನ ಬುರುಡೆಗಳೆಲ್ಲ ಚೂರು ಚೂರು ಆದ ನಂತರ ಅವರ ಬುಡಕ್ಕೆ ಬರ್ತಾ ಇದೆ ಅಂದ ತಕ್ಷಣ SIT ಕರೀದೇನೆ ಪೊಲೀಸ್ ಸ್ಟೇಷನ್ಗೆ ಬರುವಂತವರು, ಮನೆ ಬಿಟ್ಟು ಓಡಿ ಹೋದಂಥವ್ರು, SIT ಬಂದಾಗ ಮನೆಯಲ್ಲಿ ಇಲ್ಲದೆ ಇರುವಂತ ನಾಟಕ ಅದು ಬೆಳಗಿಂದ ಸಂಜೆವರೆಗಿದ್ರು ಮನೆಗೆ ಬರೋಕೆ ಯೋಗ್ಯತೆ ಇಲ್ಲದಂತ ದೊಡ್ಡ ಹೋರಾಟಗಾರ, ನನಗೆ ಸಾವಿರಾರು ಜನ ಲಕ್ಷಾಂತರ ಬೆಂಬಲಿಗರಿದ್ದಾರೆ, ಇವಾಗ ಬೆಂಬಲಿಗರು ಇಲ್ಲ, ಅದಕ್ಕೆ ಬರುವಷ್ಟು ಧೈರ್ಯ ಇಲ್ಲ. ಇವಾಗ SIT ಕಚೇರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಜನರ ಮುಂದೆ ನಾವು ಇಲ್ಲ, ನಾವು ಪ್ರಾಕ್ಟಿಕಲ್ ಆಗಿದ್ದೀವಿ, ನಾವು ಇದರಿಂದ ಇಲ್ಲ ಅಂತ ತೋರ್ಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಏನೇ ತೋರ್ಸ್ಕೊಂಡ್ರು ನಿಮ್ಮ ಹಣೆ ಬರ ಇವಾಗ ಕರ್ನಾಟಕಕ್ಕೆ ಗೊತ್ತಾಗಿದೆ. ಅದರಿಂದ ಯಾರಿದ್ದಾರೆ ಅನ್ನೋದು ಗಿರೀಶ್ ಮಟ್ಟಣ್ಣ ಅವರಂತೂ ಕರೆಕ್ಟಾಗಿ ಸಿಕ್ಕಬಿದ್ದಿದ್ದಾರೆ. ನ್ಯಾಷನಲ್ ಟಿವಿಯಲ್ಲಿ ಪಕ್ಕದಲ್ಲಿ 4-5 ಜನ ಇದ್ದಾರೆ ಅಂತ ಹೇಳಿ ಸಿಕ್ಕಾಕೊಂಡಿದ್ದಾರೆ. ಅಂತ ವ್ಯಕ್ತಿಗಳು ಇವಾಗ ಬಂದು ನಾಟಕ ಆಡೋಕೆ, ಅಯ್ಯೋ ದಾಖಲೆ ತಂದು ಕೊಟ್ಟಿದ್ರು, ಆಯ್ತು ದಾಖಲೆ ತಂದು ಕೊಟ್ಟಿದ್ದೀರಲ್ಲ, ಸೌಜನ್ಯ ದಾಖಲೆ, ಒಂದು ಸೌಜನ್ಯ ಕೊಲೆ ಆದ ಸಾಕ್ಷಿಗಳೆಲ್ಲ ಇದೆಯಲ್ಲ ನಿಮ್ಮ ಹತ್ರ, ಅದನ್ನು SIT ಕೊಟ್ಬಿಡ್ಲಿ. ಒಂದು ಜೊತೆಗೆ ಎಲ್ಲವೂ ತನಿಖೆ ಮುಗಿದು ಹೋಗ್ಬಿಡ್ಲಿ. ಈ ಎಡಬಿಡಂಗಿ ಅಂದು 2-3 ಚಾನೆಲ್ಗಳಿದ್ದಾವೆ ಯೂಟ್ಯೂಬ್ ಅಲ್ಲಿ, ಅವರು ಬರ್ಕೊಂತ ಇದ್ದಾವೆ, ಅಯ್ಯೋ ಇದ್ರಲ್ಲಿ ಹಾಗಿದೆ, ಹೈ ವಿಟ್ನೆಸ್ ಬರುತ್ತೆ, ಹಾಗೆ ಬರುತ್ತೆ, ಹೀಗೆ ಬರುತ್ತೆ, ಅದು ಇದು ಅಂತ ಬಡ್ಕೊಂತ ಇದ್ದಾವೆ. ಅವು ಬಡ್ಕೊಂತ ಇರ್ಲಿ, ಅವು ಇನ್ನೊಂದು 2-3 ದಿನ ಬಾಯಿ ಮುಚ್ಚುತ್ತವೆ. ಅವು ಪ್ರಗತಿಪರರು, ಈ ಎಡಬಿಡಂಗಿಗಳಿರ್ತಾವಲ್ಲ ಅವ್ರ ಕಡೆಯವು, ಅವು ಬರ್ಕೊಂತ ಇರ್ತಾವೆ, ಅವು ಅಷ್ಟೇ ನಿಮ್ ಸಪೋರ್ಟ್ ಇರೋದು. ಮತ್ತೆ ನಾರ್ಮಲ್ ಆಗಿದ್ದವು ಯಾರೂ ಸಪೋರ್ಟಿಗೆ ಇನ್ನು ನಿಮ್ಗೆ ಬರೋದಿಲ್ಲ. ನಿಮ್ಮ ಹಣೆ ಬರ ಎಲ್ಲರಿಗೂ ಗೊತ್ತಾಗಿದೆ. ನಿಮ್ಮ ಜೊತೆ ಇರುವಂತ ಬೆಂಬಲಿಗರೇ ನಿಮ್ಮ ವಿರುದ್ಧ ನಿಂತುಕೊಳ್ಳೋ ದಿನ ಜಾಸ್ತಿ ದೂರ ಇಲ್ಲ. ಇನ್ನೊಂದು ಸ್ವಲ್ಪ ದಿನ ನೋಡಿ ನಿಮ್ಮ ಹಣೆ ಬರ ಏನಾಗುತ್ತೆ, ಈ ಸೌಜನ್ಯ ಹೋರಾಟದ ಅಸಲಿಯತ್ ಏನು ಅನ್ನೋದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ. ಅಣ್ಣಪ್ಪ ಮಂಜುನಾಥ ತೋರಿಸ್ತಾನೆ. ಯಾಕೆ ಅವಸರ? SITಗೆ ನೀವು ಹೋಗೋದು ಯಾಕೆ? ಅವರೇ ಎಳ್ಕೊಂಡು ಬರ್ತಾರೆ ನಿಮ್ಮನ್ನ. ನೀವು ಹೋಗಿ ಅಲ್ಲಿ ಜನರ ಮುಂದೆ ನಾವು ಇವಾಗ ಅವ್ರು ನಿಮ್ಮನ್ನ ಅರೆಸ್ಟ್ ಮಾಡೋದಿಲ್ಲ ಅಂತ ಹೇಳಿ ನೀವು ಅಂದ್ಕೊಂಡಿದ್ದೀರಿ, ಟೈಮ್ ಬರ್ಕಂತ ಕಾಯ್ತಾ ಇದ್ದಾರೆ, ಸರಿಯಾಗಿ ಹಾಕ್ತಾ ಇರ್ಲು. ಇವಾಗ ನೀವು ಎಲ್ಲಾ ಕಡೆನೂ ತಪ್ಸ್ಕೊಂಡೋಕೆ ತುಂಬಾ ದಾರಿಗಳು ಮಾಡ್ಕೊಂಡಿದ್ದೀರಿ ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ನೀವು ತಪ್ಸ್ಕೊಳ್ಳೋಕೆ ಏನು ಈ ದಾರಿ ಬೇಕೋ ಅದೆಲ್ಲ ಮಾಡ್ಕೊಂಡಿದ್ದೀರಿ ಅಂತೇಳಿ. ಅದಕ್ಕೆ ಅವ್ರು ನಿಮ್ಮ ತಂಟೆಗೆ ಬರ್ತಾ ಇಲ್ಲ. ಅವ್ರ ಕಾಲ ಕೂಡಿ ಬಂದು ನಿಮ್ಮಂತವ್ರು ತಪ್ಸ್ಕೊಳ್ಬಾರ್ದು ಅಂತ ಸರಿಯಾಗಿ ಲಾಕ್ ಹಾಕ್ಬೇಕು ಅಂತ ಸರಿಯಾದ ಬೀಗದ ಕೈ ಹುಡುಕ್ತಾ ಇದ್ದಾರೆ. ನಿಮ್ಗೆ ಯಾಕೆ ಅವಸರ? ಎಡಬಿಡಂಗಿ ತರ ಯಾಕೆ ಆಡ್ತೀರಿ? ಸೌಜನ್ಯ ಹೆಸರು ಹೇಳ್ಕೊಂಡು ಸೌಜನ್ಯಗೆ ಅನ್ಯಾಯ ಮಾಡಿದ್ರಿ, ಆ ಸುಜಾತ ಭಟ್ಗೆ ಅನ್ಯಾಯ ಮಾಡಿದ್ರಿ, ಅವನು ಯಾರು ಚಿನ್ನ ಅಂತ ಪಾಪ ಎಲ್ಲೋ ಇದ್ದ, ಅವನಿಗೆ ದುಡ್ಡಿನ ಆಸೆ ತೋರಿಸಿ ಅವನಿಗೆ ಅನ್ಯಾಯ ಮಾಡಿದ್ರಿ. ಅವ ಅಲ್ಲಿ ಬಾಯಿ ಬಿಟ್ಟ ಮೇಲೆ ಅವನ ವಿಡಿಯೋಗಳನ್ನೆಲ್ಲ ಹಾಕಿ ಅವನೇ ಕೆಟ್ಟವನನ್ನೋ ತರ ಮಾಡಿಸ್ರಿ. ನಿಮ್ಮನೆಯಲ್ಲೇ ಇಟ್ಕೊಂಡು ನಿಮ್ಮಲ್ಲೇ ಉಣ್ಕೊಂಡು ನೀವೇ ಮೋಸ ಮಾಡ್ರಿ. ಇಂಥದ್ದೆಲ್ಲ ನೀವು ಮಾಡಿದ್ರ ಮೇಲೆ ತಪ್ಸ್ಕೊಳ್ಳೋಕೆ ನಿಮ್ಮನ್ನ ಅಣ್ಣಪ್ಪ ಮಂಜುನಾಥ ಬಿಡ್ತಾನ ಅನ್ಕೊಂಡಿದ್ರಾ?
ಯಾವುದು ಇವಾಗ ಒಬ್ಬ ಅಂತೂ ಬಿಡಿ, ತಲೆ ಎಲ್ಲ ಕೆದರ್ಕೊಂಡು ಅಯ್ಯೋ ಟೆನ್ಷನ್, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅವನಿಗೆ. ಆದ್ರೂ ಮೀಡಿಯಾದಲ್ಲಿ ಬಂದು ಮೀಡಿಯಾದವಕ್ಕೆ ಹಾಗೆ ಹೀಗೆ ನಾವು ಹಾಗೆ ಮಾಡ್ತಿದೀವಿ, ನಾವು ಮೀಡಿಯಲ್ ಟ್ರಯಲ್ ಆಗ್ತಿದೀವಿ, ಅದಾಗ್ತಿದೆ ಇದಾಗ್ತಿದೆ ಅಂತ ಕತೆ ಕುಯ್ತಾ ಇದ್ದಾನೆ. ಇಂಥವೆಲ್ಲವೂ ಅಣ್ಣಪ್ಪ ಮಂಜುನಾಥಂಗೆ ನಿಮ್ಮ ಚಳಿ ಬಿಡಿಸೋದು ಎಷ್ಟು ದೂರ ಇಲ್ಲ. ನೀವು ತಪ್ಸ್ಕೊಂಡಿರ್ತೇನೆ, ನಾನು ಕಾನೂನು ಪ್ರಕಾರ ತಪ್ಸ್ಕೊಂತೀನಿ ಅಂದ್ಕೊಳ್ಬಹುದು. ನೀವು ಈ ಸತಿ ತಪ್ಸ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ನಿಮ್ಮಿಂದ ಅದು ಯಾರೇ ಬೇಕಾದ್ರೂ ಇರ್ಲಿ, ಅಣ್ಣಪ್ಪ ಮಂಜುನಾಥನ ಇದರಿಂದ ನೀವು ತಪ್ಸ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಯಾವ ಎಡಬಿಡಂಗಿ ಪ್ರಗತಿಪರರು, ಈ ಎಡಬಿಡಂಗಿಗಳು, ಹಿಂದೂ ವಿರೋಧಿಗಳು, ಇಂಥವೆಲ್ಲ ನಿಮ್ಮ ಹಿಂದೆ ನಿಂತ್ಕೊಂಡಿರ್ಬೋದು. ಇನ್ನು ಮುಂದೆ ಅವು ನಿಂತ್ಕೊಳ್ಳೋದಿಲ್ಲ. ಯಾಕೆಂದ್ರೆ ನಿಮ್ಮ ಹಣೆ ಬರ ಗೊತ್ತಾಗುತ್ತೆ ಅವರಿಗೆ, ಇಲ್ಲೋರ್ ನಮ್ಮ ಮರ್ಯಾದೆ ಹೋಗುತ್ತೆ, ನಮ್ಗೆ ಜನ ಕಲ್ತಕ್ಕ ಹೊಡಿತಾರಂತ ಅವರು ನಿಮ್ಮಿಂದ ಈ ಅಂತರ ಕಾಯ್ಕೊಂತ ಇದ್ದಾರೆ. ಈ ಲಾಯರ್ಗಳು, ಬೇರೆ ಬೇರೆ ಲಾಯರ್ಗಳು, ದೊಡ್ಡ ದೊಡ್ಡ ಲಾಯರ್ಗಳು ಬರ್ತಿದ್ರು, ಅವರು ನಿಮ್ಮಿಂದ ಬರೋಕೆ ಇನ್ಮೇಲೆ ಬರೋಕೆ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ. ಸುಜಾತ ಭಟ್ ಹಿಂದೆ ಲಾಯರ್ ಬಂದ ಪರಿಸ್ಥಿತಿ ಏನಾಯ್ತು, ಇವಾಗ ಜೋಕರ್ ಆಗಿದ್ದಾರೆ ಅವರು, ಅವ್ರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ. ಆ ರೀತಿ ಓ ಅಲ್ಲಷ್ಟು ಸಾವ ಸಿಕ್ಕುತ್ತೆ, ಇಲ್ಲಿಷ್ಟು ಸಿಕ್ಕುತ್ತೆ ಅಂತ ಸ್ಟೇಟ್ಮೆಂಟ್ ಸಮೇತ ನೋಡ್ದೊಂಥರ ದಿನ ಹಾಕ್ತಿದ್ದ ಅಲ್ಲ ಎಡಬಿಡಂಗಿ ಲಾಯರು, ಅವನಿಲ್ಲ ಇವಾಗ. ಇವಾಗ ನಿಮ್ಗೆ ಕಡೆ ಇರುವವರು ಎಲ್ಲ ಆಟೋಮೆಟಿಕ್, ಇದರಿಂದ ನಮ್ದೇನು ಬೇರೆ ಬೇಯುವುದಿಲ್ಲ, ಇನ್ನು ನಮ್ಮ ಮರ್ಯಾದೆ ಹೋಗುತ್ತೆ ಅಂತೇಳಿ ಅವರು ದೂರ ಹೋಗ್ತಾರೆ. ಜಾಸ್ತಿ ದಿನ ಇಲ್ಲ, ಎಲ್ಲವೂ ಆಗ್ತವೆ. ಯಾಕೆ ಅವಸರ ಮಾಡ್ಕೊಂತೀರಿ, ನೀವ್ ಯಾಕೆ ಹೋಗ್ತೀರಿ? ಕಾಲ ಬರೋಲ್ಲ, ವೆಯ್ಟ್ ಮಾಡಿ. ಅಣ್ಣಪ್ಪ ಮಂಜುನಾಥ ಇನ್ನು ಚಾಟಿ ಹಿಡಿದಿದ್ದಾನಷ್ಟೇ, ಚಾಟಿ ಬಾರ್ಸೋಕ್ ಶುರು ಮಾಡ್ಬೇಕಲ್ಲ. ಆ ಬಾರ್ಸೋಕ್ ಶುರು ಮಾಡಿದ್ರ ಮೇಲೆ ನೀವು ಎಲ್ಲೆಲ್ಲಿ ತಪ್ಸ್ಕೊಂಡ್ರಿ, ಎಲ್ಲೆಲ್ಲಿ ಓಡಿ ಹೋಗ್ತೀರಿ, ಏನೇನಾಗುತ್ತೋ ನೋಡೋಣ. ಈ ಮನೆಗೆ SIT ಬಂದಾಗ ಬೆಳಗ್ಗೆಯಿಂದ ಸಾಯಂಕಾಲದವ್ರಿಗೆ ಮನೆ ಬರೋಕೆ ಯೋಗ್ಯತೆ ಇಲ್ದಂತವ್ರು ಪೊಲೀಸ್ ಸ್ಟೇಷನ್ಗೆ ಬಂದ್ರು, ಅಯ್ಯೋ ನಮ್ಮ ಮೇಲೆ ಏನು ಕೇಸ್ ಹಾಕುದಿಲ್ಲ, ನಮ್ಮನ್ನು ಇದ್ ಮಾಡೋದಿಲ್ಲ, ನಾನ್ ದೊಡ್ಡ ಜನ ಅಂತೇಳಿ ತೋರ್ಸ್ಕೊಳ್ಳೋಕೆ ಬಂದಿದ್ದಾರೆ. ಅದು ಏನೇ ನೀವು ನಾಟಕ ಆಡಿದ್ರು, ಯಾರ ಮುಂದೆ ಬೇಕಾದ್ರೂ ನಾಟಕ ಆಡಿ, ಅಣ್ಣಪ್ಪ ಮಂಜುನಾಥನ್ ಮುಂದೆ ನಿಮ್ಮ ನಾಟಕ ಜಾಸ್ತಿ ದಿನ ನಡೆಯೋದಿಲ್ಲ. ನಿಮ್ಮ ನಾಟಕಕ್ಕೆ ಈ ವರ್ಷ ಡೆಡ್ ಎಂಡ್ ಆಗತ್ತೆ. ಡೆಡ್ ಎಂಡ್ ಕೊಡ್ತಾನೆ ಅಣ್ಣಪ್ಪ ಮಂಜುನಾಥ. ಆ ಡೆಡ್ ಎಂಡ್ ಹೇಗಿರುತ್ತೆ ಅಂದ್ರೆ, ಕರ್ನಾಟಕದಲ್ಲಿ ಮುಖ ಎತ್ಕೊಂಡು ನೀವು ತಿರ್ಗಾಡಬಾರ್ದು. ಹಿಂದೂ ಪರ ಹೋರಾಟಗಾರರು ಅಂತ ಹೇಳಿ ನಾಟಕ ಆಡುವವರು ಎಲ್ಲರಿಗೂ ಈ ಹಿಂದೂ ಹೆಸರು ಹೇಳ್ಕೊಂಡು ಮೋಸ ಮಾಡೋರು ಪ್ರತಿ ಒಬ್ರಿಗೂ ಅವನ ಕಾಲಲ್ಲಿದ್ದು ತಕೊಂಡು ಹೊಡೆಯೋ ತರ ಮಾಡ್ತಾನೆ. ಯಾರು ಹೇಳ್ಕೊಂಡು ನಾಟಕ ಮಾಡ್ತಾರೆ, ನಿಜವಾದ ಹಿಂದೂ ಹೋರಾಟಗಾರರು ಅವರು ಒಂದ್ ಕಡೆ ಇದ್ದಾರೆ ಬಿಡಿ, ಅವ್ರು ಯಾವ್ದಕ್ಕೂ ಆಸೆ ಪಡದೆ, ಯಾವ ಅಧಿಕಾರಕ್ಕೂ ಆಸೆ ಪಡದೆ, ಯಾವ್ದಕ್ಕೂ ಆಸೆ ಪಡದೆ ಅವ್ರು ಅವರ ಕೆಲಸ ಮಾಡ್ಕೊಂತ ಇದ್ದಾರೆ. ಆದ್ರೆ ಈ ಎಡಬಿಡಂಗಿ ಹಿಂದೂ ವೇಷ ಹಾಕೊಂಡು ಮೋಸ ಮಾಡ್ತಾ ಇದ್ದಾರಲ್ಲ ಹಿಂದೂ ಧರ್ಮಕ್ಕೆ, ಅವರನ್ನ ಅಣ್ಣಪ್ಪ ಮಂಜುನಾಥ ಬಿಡುವುದಿಲ್ಲ. ನಿಮ್ಮನ್ನ ಅಟ್ಟಾಡ್ಸ್ಕೊಂಡು ಬಡಿಯೋ ತರ ಮಾಡ್ತಾನೆ. ಅದು ಕರ್ನಾಟಕ ಜನರ ಕಡೆಯಿಂದನೇ ನಿಮ್ಗೆ ಬಡಿಸ್ತಾನೆ. ಆಲ್ರೆಡಿ ಬಡಿಯೋಕ್ ಶುರು ಮಾಡಿದ್ದಾರೆ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಸಪೋರ್ಟ್ ಮಾಡಿದವರೆಲ್ಲ ಅಯ್ಯೋ ನಾವು ಹಂಗಲ್ಲ ನಾವು ಹಿಂಗೆ ಅನ್ನೋಕ್ ಶುರು ಆಗಿದೆ ನಾಟಕ. ಇನ್ನು ನಿಮ್ಮ ನಾಟಕ, ನೀವು ಏನೇ ನಾಟಕ ಮಾಡೋ ನಿಮಗೆ ಶಿಕ್ಷೆ ಆಗದೆ ಇರುವುದೇ ಇಲ್ಲ. ಯಾಕೆಂದ್ರೆ ಇಡೀ ಕರ್ನಾಟಕದ ಜನನ ಪ್ರತಿಯೊಬ್ಬರ ಮನಸ್ಥಿತಿ ಹಾಳು ಮಾಡಿದಂತ ಎಡಬಿಡಂಗಿಗಳು ನೀವು. ನಿಮ್ಮನ್ನ ಯಾವತ್ತೂ ಬಿಡಬಾರ್ದು ಅಂತ ನಾನು ಅಣ್ಣಪ್ಪಂಗ ಅದೇ ಹೇಳಿದ್ದೆ. ನಾನು ತಲೆ ಕೂದಲು ಬಿಟ್ಟಿದ್ದೇನೆ, ಅಣ್ಣಪ್ಪಂಗ ಆ ಕೇಸ್ ಸಾಲ್ವ್ ಆದ ದಿನ ಅಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಶಿಕ್ಷೆ ಆಗ್ಲೇಬೇಕು. ಇವತ್ತು ಅಣ್ಣಪ್ಪನ ಹತ್ರ ಧರ್ಮಸ್ಥಳಕ್ಕೆ ಜನಸಾಗರ ಹರಿದು ಬರ್ತಾ ಇದೆ.
ಇನ್ನು ಮುಂದೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಕೇಳಿ. ಇವತ್ತು ಮುಖ ಮುಚ್ಕೊಂಡು ಓಡೋ ಪರಿಸ್ಥಿತಿ ಬರ್ತಾ ಇಲ್ಲ, ಬರುತ್ತಾ ಇಲ್ಲ ನೋಡ್ತಾ ಇರಿ. ಏನ್ ಕೋಟಿಗಟ್ಟಲೆ ಆಸ್ತಿ ಮಾಡಿದ್ರೆ ಅದೆಲ್ಲ ನುಂಗಿ ನೀರು ಕುಡ್ದಿದ್ದು, ಬೇರೆ ಇದ್ ಮಾಡಿರೋದು ಎಲ್ಲವೂ ಹೊರಗಡೆ ಬರ್ತವೆ. ನೀವು ಮಾಡಿದ ಅನ್ಯಾಯನೂ ಹೊರಗೆ ಬರ್ತವೆ. ಎಲ್ಲವೂ ಯಾಕೆ ವೆಯ್ಟ್ ಮಾಡ್ತೀರಿ? ತಾಳ್ಮೆ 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 ಇರ್ಲಿ. ಅಣ್ಣಪ್ಪ ಮಂಜುನಾಥನ ಆಟ ಶುರು ಮಾಡೋದು ಬೇಡ್ವಾ? ಅವ ಇನ್ನು ಜಸ್ಟ್ ಕೈ ಒದರ್ಕೊಂಡು ನಿಂತ್ಕೊಂಡಿದ್ದಾನಷ್ಟೇ, ಚಾಟಿ ಹಿಡ್ಕೊಂಡು ಹಿಂಗ ಅಲ್ಲಾಡ್ಸ್ತಾ ಇದ್ದಾನಷ್ಟೇ. ಬಾರ್ಸೋದ್ ಬೇಡವಾ? ಬಾರಿಸ್ತಾನೆ. ಆ ಬಾಸುಂಡೆ ಹೇಗಿರುತ್ತೆ ಅಂದ್ರೆ ಆ ಬಾಸುಂಡೆ ತಡ್ಕೊಳ್ಳೋಕೆ ನಿಮ್ಗೆ ಆಗೋದಿಲ್ಲ, ಆ ರೀತಿ ಬಾಸುಂಡೆ ಬೀಳ್ತವೆ. ಅಲ್ಲಿವರೆಗೆ ವೇಟ್ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ಎಲ್ಲರಿಗೂ ಮಂಜುನಾಥ ಒಳ್ಳೇದ್ ಮಾಡ್ಲಿ, ಅಣ್ಣಪ್ಪ ಮಂಜುನಾಥ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.